ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ಹೃತ್ಪೂರ್ವಕ ಸ್ವಾಗತ. ಯಾವ ಜನ್ಮದ ಬಂಧುವೋ ನೀನು ಈ ಕಥೆಯನ್ನು ಬಹುಶಃ ನೀವೆಲ್ಲ ಮರ್ತಿದ್ದೀರಾ ಅನ್ಸುತ್ತೆ. ನಾನು ನನ್ನ ಚಾನಲ್ನ ಸ್ಟಾರ್ಟ್ ಮಾಡಿದಾಗ ಮೊದಲ ಎಪಿಸೋಡ್ ಹಾಕಿದ ಮೊದಲ ಕತೆ ಇದೆ. ಆಮೇಲೆ ಬೇರೆ ಕತೆಗಳನ್ನೆಲ್ಲ ಹಾಕಿ ಅದರ ಕಡೆ ಹೆಚ್ಚು ಗಮನ ಕೊಟ್ಟು ಇದನ್ನು ಬಿಟ್ಟು ಬಿಟ್ಟೆ. ಇವತ್ತು ಇದೇ ಕಥೆಯನ್ನು ಹಾಕೋಣ ಅಂದುಕೊಂಡೆ. ಉಳಿದ ಕತೆಗಳನ್ನು ಕೂಡ ಹಾಕ್ತೀನಿ, ಆದರೆ ಸ್ವಲ್ಪ ತಡವಾಗತ್ತೆ. ಮನೆಯಲ್ಲಿ ಮಿಷಿನ್ ಕೆಲಸ ನಡೀತಾ ಉಂಟು, ಹಾಗಾಗಿ ಶಬ್ದ ಜಾಸ್ತಿ. ಮಿಷಿನ್ ಕೆಲಸ ನಿಂತಾಗ ಸ್ವಲ್ಪ ಸ್ವಲ್ಪ ವಾಯ್ಸ್ ಕೊಟ್ಟು ಸೇವ್ ಮಾಡಿ ಒಟ್ಟಿಗೆ ಹಾಕ್ತೀನಿ. ಯಾವಾಗ ಚಕ್ರಿ ವೇಗವಾಗಿ ಹೋಗುತ್ತಾ ತಮ್ಮ ಆಟೋವನ್ನು ಹಿಂದಿಕ್ಕಿದನೋ ಆಗಲೇ ಹುಡುಗರು ಕೂಡ ವೇಗವಾಗಿ ಅವರ ಹಿಂದೆ ಹೋಗುತ್ತಿದ್ರು. ಆಗ ಉಪಾಸನ ಅವನನ್ನು ಹಾಗೆ ಅಪ್ಪಿ ಕುಳಿತದ್ದು, ಅವನು ಕೂಡ ಮುಖವನ್ನು ಪಕ್ಕಕ್ಕೆ ಹಾಕುತ್ತಾ ಮಾತಾಡಿದ್ದು. ಅದಕ್ಕಿಂತ ಮೊದಲು ಉಪಾಸನ ಜೋರಾಗಿ ನಕ್ಕಿದ್ದು. ಈಗಂತೂ ಇಬ್ಬರು ಅಷ್ಟು ಹತ್ತಿರ ಇದ್ದದ್ದನ್ನೆಲ್ಲ ಗಮನಿಸುತ್ತಾ, ಯಾಕೋ ನಮ್ಮ ಅಣ್ಣನ ಗಾಡಿಯ ರೂಟ್ ಬದಲಾದ ಹಾಗಿದೆ ಅಲ್ವಾ? ಆ ಹುಡುಗಿಯ ಮನೆಗೆ ಹೋಗಿದ್ದೇ ಹೋಗಿದ್ದು ನಮ್ಮಣ್ಣ ಬದಲಾಗಿ ಹೋದ ಅನ್ಸುತ್ತೆ. ಅವಳನ್ನು ರೂಮೊಳಗೆ ಎಳೆದುಕೊಂಡು ಹೋಗುವವರೆಗೂ ನಮ್ಮಣ್ಣ ನಮ್ಮ ಅಣ್ಣನಾಗಿಯೇ ಇದ್ದ. ಆದರೆ ರೂಮಿಗೆ ಹೋದ ನಂತರ ನಮ್ಮಣ್ಣ ಬದಲಾಗಿ ಹೋದ. ಈ ಹುಡುಗಿಯೇ ಏನೋ ಮಾಟ ಮಂತ್ರ ಮೋಡಿ ಮಾಡಿದ್ದಾಳೆ ಅನ್ಸುತ್ತೆ. ಇಲ್ಲಾಂದರೆ ಹುಡುಗಿಯರು ಅಂದರೆ ಡಿಸ್ಟೆನ್ಸ್ನಲ್ಲೇ ಇರುವ ನಮ್ಮಣ್ಣ ಹೀಗೆಲ್ಲ ಮುಂದುವರಿಯಲು ಸಾಧ್ಯವೇ ಇಲ್ಲ. ಅದರಲ್ಲೂ ದರ್ಶಿನಿ ಅತ್ತಿಗೆ ಜೊತೆಯೇ ಇನ್ನೂ ಒಂದೇ ಒಂದು ಮಾತಾಡಿಲ್ಲ. ಇವಳು ಇವತ್ತು ನೆನ್ನೆ ಪರಿಚಯವಾಗಿದ್ದು ಇಷ್ಟು ಬೇಗ ಅಣ್ಣನ ಬೈಕೇರಿ ಬಿಟ್ಲು ಎಂದು ತಮ್ಮ ತಮ್ಮಲ್ಲೇ ಮಾತನಾಡುವಾಗ ಕೆರಳುವ ಅಖಿಲ, ನೋಡುವೇಣು, ನಿನ್ನ ಗೆಳೆಯರಿಗೆ ನಾಲಿಗೆ ಬಿಗಿ ಹಿಡಿದು ಮಾತಾಡೋಕೆ ಹೇಳು. ಅವಳು ಉಪಾಸನ ಎಲ್ಲರಂತಲ್ಲ, ತುಂಬ ಪಾಪದ ಹುಡುಗಿ. ಈ ಕಡೆ ಜಾಣೆಗೆ ಜಾಣೆಯೂ ಅಲ್ಲ, ಆ ಕಡೆ ದಡ್ಡಿಗೆ ದಡ್ಡಿಯೂ ಅಲ್ಲ. ತುಂಬ ಅಂದರೆ ತುಂಬಾನೇ ಸಾಧು, ಯಾರ ಜೊತೆಯೂ ದನಿ ಎತ್ತರಿಸಿ ಮಾತನಾಡುವ ಹೆಣ್ಣಲ್ಲ. ಅಂದ ಅಲಂಕಾರ ಮಾಡಿಕೊಂಡು ಬೇರೆ ಗಂಡಸರನ್ನು ತನ್ನತ್ತ ಸೆಳೆಯಬೇಕು ಎಂದು ಯೋಚಿಸುವ ಹುಡುಗಿಯಂತೂ ಮೊದಲೇ ಅಲ್ಲ. ಯಾರ ತಂಟೆಗೂ ಹೋಗದೆ ತಾನಾಯಿತು ತನ್ನ ಪಾಡಾಯಿತು ತನ್ನ ಮನೆಯವರಾಯಿತು ಎಂದುಕೊಳ್ಳುವ ಹುಡುಗಿ. ಅವಳಿಗೆ ಬೈಕಿನಲ್ಲಿ ಕೂತು ಅಭ್ಯಾಸವಿಲ್ಲ, ಅದಕ್ಕೆ ಹಾಗೆ ಹಿಡಿದುಕೊಂಡು ಕುಳಿತಿದ್ದಾಳಷ್ಟೇ. ನಿಮ್ಮ ಅಣ್ಣ ಒಳ್ಳೆಯವರಾಗಿದ್ದರೆ ಅವಳನ್ನು ನಮ್ಮ ಜೊತೆ ಕಳುಹಿಸಿ ನಿಮ್ಮಲ್ಲೇ ಯಾರನ್ನಾದರೂ ಕೂರಿಸಿಕೊಂಡು ಹೋಗಬೇಕಿತ್ತು. ನಮ್ಮ ಹುಡುಗಿಗೆ ಆ ರೀತಿ ಯಾವ ದುರ್ಬುದ್ಧಿಯೂ ಇಲ್ಲ. ಮೊದಲು ನಮ್ಮಲ್ಲೊಬ್ಬರು ಸೂಪರ್ವೈಸರ್ ಇದ್ದರು, ಅವರ ಹೆಸರು ಮಿಥುನ್ ಅಂತ. ನೋಡೋಕ್ಕೂ ತುಂಬಾ ಚೆನ್ನಾಗಿದ್ರು. ಅವರಿಗೆ ನಮ್ಮ ಉಪಾಸನ ತುಂಬ ಇಷ್ಟವಾಗಿದ್ಲು ಗೊತ್ತಾ. ಅವರೇ ನೇರವಾಗಿ ನನ್ನನ್ನು ಮದುವೆ ಆಗ್ತೀಯಾ, ನಿನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ತೀನಿ ಅಂತ ಹೇಳಿದಾಗ ಈ ಹುಡುಗಿ ಇಲ್ಲ ಅಂದ್ಬಿಟ್ಲು. ಅವಳ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಅವರನ್ನು ಮದುವೆಯಾಗಿ ಒಳ್ಳೆಯ ಜೀವನವನ್ನೇ ಆರಿಸಿಕೊಂಡು ಹೋಗ್ತಾಯಿದ್ರು. ಆದರೆ ಅವಳು ತನ್ನ ಅಜ್ಜಿ, ತಾತ ಮತ್ತು ಅಕ್ಕನ ಮಕ್ಕಳಿಗೋಸ್ಕರ ಬದುಕನ್ನು ಸವೆಸುತ್ತಿದ್ದಾಳೆ. ಮಿಥುನ್ ಸರ್ಗೆ ಹೋಲಿಸಿದರೆ ನಿಮ್ಮ ಈ ರೌಡಿ ಅಣ್ಣ ಯಾವ ಲೆಕ್ಕವೂ ಇಲ್ಲ. ಅಂತಹ ವ್ಯಕ್ತಿಯನ್ನು ತಿರಸ್ಕರಿಸಿದ ಉಪಾಸನ ನಿಮ್ಮ ಅಣ್ಣನಂಥ ರೌಡಿಗೆ ಮೋಡಿ ಮಾಡ್ತಾಳಾ? ಅವಳ ಪರಿಸ್ಥಿತಿ ಅಷ್ಟು ಕೆಟ್ಟದಾಗಿದೆ. ಇಲ್ಲಾಂದರೆ ಅವಳು ನಿಮ್ಮ ರೌಡಿ ಅಣ್ಣನ ಕಡೆ ತಿರುಗಿಯೂ ನೋಡ್ತಾ ಇರಲಿಲ್ಲ. ಈಗಲೂ ಒಬ್ಬ ಗಂಡಸಿನ ಜೊತೆ ಬೈಕ್ನಲ್ಲಿ ಕೂತಾಗ ಆತ ಹೇಗೆಲ್ಲ ಅನುಕೂಲ ತೆಗೆದುಕೊಳ್ತಾನೆ ಎನ್ನುವುದು ಕೂಡ ಅವಳಿಗೆ ಅರ್ಥವಾಗಿಲ್ಲ.
ಎಂದು ಜೋರು ಮಾಡುವ ಮೂಲಕ ಆ ಹುಡುಗರ ಎದುರು ಉಪಾಸನಳ ಬದುಕಿನ ಒಂದು ಸಣ್ಣ ಅಧ್ಯಾಯವನ್ನು ತೆರೆದಿಡುತ್ತಾಳೆ ಅಖಿಲ. ಓಹ್ ಉಪವಾಸ, ಇದೇನಾ ನಿಮ್ಮ ಮಾವನ ಮನೆ? ಇಷ್ಟು ದೊಡ್ಡ ಮನೆಯನ್ನು ಇಟ್ಟುಕೊಂಡಿದ್ರೂ ಅವನಿಗೆ ನಿಮ್ಮ ಪುಟ್ಟ ಮನೆ ಬೇಕಂತ. ಮೆತ್ತಗೆ ಇಳಿಯೇ, ಆಮೇಲೆ ನೀನು ಬೀಳೋದಲ್ಲದೆ ನನ್ನನ್ನು ಕೂಡ ಬೀಳಿಸಿಬಿಟ್ಟೀಯ ಎಂದ ಚಕ್ರಿ ಅವಳು ಇಳಿಯುವಾಗ ತಾನೂ ಕೂಡ ಅವಳ ಕೈ ಹಿಡಿದು ಇಳಿಯಲು ಸಹಾಯ ಮಾಡಿ ಹಿಂದೆ ತಿರುಗಿ ನೋಡಿ ತನ್ನ ಹುಡುಗರು ಇನ್ನೂ ಬಂದಿಲ್ಲ ಎನ್ನುವುದನ್ನು ಖಾತ್ರಿಪಡಿಸಿಕೊಂಡು ಇಲ್ಲಿ ಬಾ ಎನ್ನಲು ಆ ಹುಡುಗಿ ಏನೆಂದು ಹತ್ತಿರಕ್ಕೆ ಹೋದಾಗ, ಇನ್ಮೇಲೆ ಬೇರೆಯವರ ಜೊತೆ ಬೈಕಲ್ಲಿ ಕೂರುವಾಗ ನಿನ್ನ ಬ್ಯಾಗನ್ನು ಅಡ್ಡವಿಡಬೇಕು ಗೊತ್ತಾಯ್ತಾ, ಅಥವಾ ಬೇರೆಯವರ ಬೈಕನ್ನು ಹತ್ತಲೇ ಬೇಡ ಎನ್ನುತ್ತಾನೆ. ಮೊದಲ ಬಾರಿಗೆ ಅವನ ಧ್ವನಿಯಲ್ಲಿ ಮೃದುತ್ವ ಕಂಡಾಗ ಅವಳು ಪ್ರಶ್ನಾರ್ಥಕವಾಗಿ ಅವನನ್ನು ನೋಡಲು ಅವಳ ಕೆನ್ನೆಗೆ ತಿವಿದವನು, ನಾನೇನೋ ಒಳ್ಳೆ ಹುಡುಗ, ಅದಕ್ಕೆ ಬೇರೆಯವರ ಹಾಗೆ ಸುಮ್ಮ ಸುಮ್ಮನೆ ಬ್ರೇಕ್ ಒತ್ತಿ ಹಂಸಾರಿಸಲಿಲ್ಲ. ಆದರೆ ಎಲ್ಲರೂ ನನ್ನ ಹಾಗೆ ಇರಲ್ಲ ಕಣೆ ಉಪವಾಸ, ಎಲ್ಲರೂ ನನ್ನಂತೆ ತಮ್ಮನ್ನು ತಾವು ಕಂಟ್ರೋಲ್ ಮಾಡಿಕೊಳ್ಳಲ್ಲ, ನಿನ್ನ ಮುಗ್ಧತೆಯನ್ನು ದುರುಪಯೋಗಪಡಿಸಿಕೊಳ್ತಾರೆ ಎಂದವನ ಮಾತು ಈಗಲೂ ಅವಳಿಗೆ ತಿಳಿಯದೆ ಹೋದಾಗ ಚಕ್ರಿಯೇ, ನಾನು ಆಗಾಗ ಬೈಕಿಗೆ ಬ್ರೇಕ್ ಒತ್ತುವಾಗ ನೀನು ನನ್ನ ಮೇಲೆ ಬಂದು ಬೀಳ್ತೀಯ, ಅದಕ್ಕೆ ಬೇರೆಯವರ ಜೊತೆ ಹೋಗುವಾಗ ಬ್ಯಾಗ್ನ ಅಡ್ಡವಿಡು ಅಂತ ಹೇಳಿದ್ದು ಎಂದಾಗ, ಹೇ ನಾನು ಯಾರ ಜೊತೆಯೂ ಬೈಕ್ನಲ್ಲಿ ಓಡಾಡಲ್ಲ ಬಿಡಿ ಸರ್, ಆದರೂ ನೀವು ಹೇಳೋದನ್ನು ನೆನಪಿನಲ್ಲಿಡ್ತೀನಿ ಎಂದ ಹೆಣ್ಣು, ನಾನು ಹೋಗಿ ಮಾವ ಇದ್ದಾರ ಕೇಳಿಕೊಂಡು ಬರ್ತೀನಿ ಎನ್ನುವಾಗ ನಾನು ಕೂಡ ಬರ್ತೀನಿ ನಡಿ ಎಂದವನು ಅವಳ ಜೊತೆಯೇ ಹೋಗಿದ್ದ. ಮನೆಯ ಕಾಲಿಂಗ್ ಬೆಲ್ ಒತ್ತಿದ ಉಪಾಸನ, ಇವರು ನಮ್ಮನ್ನು ಮನೆಯೊಳಗೆ ಕೂಡ ಸೇರಿಸಲ್ಲ ಸರ್, ಅಜ್ಜಿ ತಾತನನ್ನು ಕೂಡ ಮನೆಗೆ ಕರೆಯಲ್ಲ, ಬಡವರು ಅಂತ ನಮ್ಮನ್ನು ತುಂಬ ಕೀಳಾಗಿ ನೋಡ್ತಾರೆ ಸರ್ ಎನ್ನುವ ಹೊತ್ತಿಗೆ ಬಾಗಿಲು ತೆರೆದ ಅವಳ ಅತ್ತೆಯ ಹತ್ತಿರ ಮಾವ ಇಲ್ವಾ ಅತ್ತೆ ಎಂದು ಪ್ರಶ್ನಿಸಿದಾಗ ಆಕೆ, ನಿನ್ನ ಮಾವ ರೈಸ್ ಮಿಲ್ ಹತ್ರ ಇದ್ದಾರೆ, ನೀನ್ಯಾಕೆ ಇಲ್ಲಿವರೆಗೂ ಬಂದಿದ್ದೀಯಾ? ಮಾವ ಹೇಳಿದಂತೆ ಆ ರೌಡಿಗಳಿಗೆ ಸೆರಗು ಹಾಸೋಕೆ ಒಪ್ಪಿಕೊಂಡ್ಯಾ? ಒಪ್ಪಿಕೊಂಡು ಬಿಡು, ಅದೇ ನಿಂಗೆ ಒಳ್ಳೆಯದು. ಇಲ್ಲಾಂದರೆ ಅವರು ನಿನ್ನನ್ನು ಹರಿದು ತಿಂದು ಬಿಡ್ತಾರೆ, ಇಲ್ಲಾಂದರೆ ನಿನ್ನನ್ನು ಚರ್ಮದ ದಂಧೆಗೆ ಮಾರ್ತಾರೆ, ಅಲ್ಲಿಯೂ ನಿನ್ನನ್ನು ಹುರಿದು ಮುಕ್ಕುತ್ತಾರೆ, ಅದಕ್ಕೆ ನೀನೇ ಒಪ್ಪಿಕೊಂಡು ಬಿಡು. ಮತ್ತೆ ಇದ್ಯಾರು ನಿನ್ನ ಜೊತೆಯಲ್ಲಿರುವುದು ಎಂದು ಪ್ರಶ್ನಿಸಿದಾಗ ಚಕ್ರಿಯ ಮುಖ ನೋಡುವ ಉಪಾಸನ, ಅದು ಅದು ಇವರು ನನ್ನ ಫ್ರೆಂಡ್ ಅತ್ತೆ, ಇವರ ಹೆಸರು ಚರ್ಮ ಅಲ್ಲಲ್ಲ ಚಕ್ರಿ ಅಂತ, ಮಾವನ ಜೊತೆ ಮಾತಾಡಬೇಕು ಅಂತ ಬಂದಿದ್ದಾರೆ ಎಂದು ಮೃದುವಾಗಿ ನುಡಿದ ಕೂಡಲೇ ಆ ಹುಡುಗಿಯ ಕಿವಿಯನ್ನು ಹಿಡಿದು ಜೋರಾಗಿ ತಿರುಗಿಸುವ ಆಕೆ, ಓಹೋ ಫ್ರೆಂಡ್, ಗಂಡಸರ ಫ್ರೆಂಡ್ಶಿಪ್ ಮಾಡ್ತಾ ಇದೀಯಾ? ಸಾಲದಕ್ಕೆ ಗಂಡಸರ ಜೊತೆ ತಿರುಗಾಡುವಷ್ಟು ಚಿಗುರುಕೊಂಡು ಬಿಟ್ಟಿದ್ಯಾ ನೀನು? ಹಾಗಾದರೆ ನೀನು ಕೂಡ ನಿಮ್ಮ ಅಕ್ಕನಂತೆ ಓಡಿ ಹೋಗ್ತೀಯೇನೋ? ಫ್ರೆಂಡ್ ಅಂದರೆ ಯಾವ ರೀತಿ ಫ್ರೆಂಡ್? ಹೋಟೆಲ್ ಲಾಡ್ಜ್ ಅಂತ ತಿರುಗುವ ಫ್ರೆಂಡಾ? ಇಲ್ಲ ಮನೆಗೆ ಕರ್ಕೊಂಡು ಹೋಗ್ತೀಯಾ? ಬರೀ ಬೈಕಲ್ಲಿ ಸುತ್ತೋದಷ್ಟೇನಾ? ಇಲ್ಲ ಇವನ ಜೊತೆ ಮಲಗಿದ್ದೀಯಾ? ಈಗಲೂ ಇಲ್ಲಿಗೆ ಬರಬೇಕು ಅಂತ ಬಂದ್ಯೋ, ಇಲ್ಲ ಇವನ ಜೊತೆ ಮಜಾ ಮಾಡಿ ಇಲ್ಲಿಗೆ ಬರ್ತಾ ಇದೀಯಾ? ಕೆಲಸಕ್ಕೆ ಅಂತ ಹೋಗಿ ಇವನ ಜೊತೆ ಊರೂರು ತಿರುಗಿ ಮಜಾ ಮಾಡಬೇಕು ಅಂತ ಮಾವ ಹೇಳಿದಂತೆ ಕೇಳ್ತಾ ಇಲ್ವಾ ನೀನು? ಇವನು ನಿನಗೆ ಬರೀ ಫ್ರೆಂಡಾ, ಇಲ್ಲ ಇವನನ್ನು ನೀನು ಇಟ್ಕೊಂಡಿದ್ಯಾ ಎಂದು ವ್ಯಂಗ್ಯವಾಗಿ ಸಾಲು ಸಾಲಾಗಿ ಪ್ರಶ್ನಿಸುವ ಹೊತ್ತಿಗೆ ಆ ಹೆಂಗಸಿನ ತುಟಿ ಸೀಳಿ ಅವಳ ದವಡೆ ಹಲ್ಲು ಉದುರುವ ಹಾಗೆ ಪೆಟ್ಟು ಕೊಟ್ಟಿದ್ದ ಚಕ್ರಿ.
ಅದುವರೆಗೂ ಅತ್ತೆ ನನ್ನ ಕಿವಿಯನ್ನು ಬಿಡಿ, ನೀವು ಹೇಳುವಂತೆ ಏನೂ ಇಲ್ಲ, ಇವರು ತುಂಬ ಒಳ್ಳೆಯವರು, ನನ್ನ ಕಿವಿ ನೋಯುತ್ತಿದೆ ಬಿಡಿ ಅತ್ತೆ ಎಂದು ಅಳುತ್ತಿದ್ದ ಉಪಾಸನ ಛಟೀರೆಂದು ಆಕೆಯ ಕೆನ್ನೆಯ ಮೇಲೆ ಚಕ್ರಿಯ ಕೈ ಅಪ್ಪಳಿಸಿದ ಕೂಡಲೇ ಗೊಂಬೆಯಂತೆ ನಿಂತರೆ ಅವನು ಕೊಟ್ಟ ಪೆಟ್ಟಿಗೆ ಆಕೆಯ ತಲೆ ಬಾಗಲಿಗೆ ಅಪ್ಪಳಿಸಿತ್ತು. ಉದುರಿದ ಹಲ್ಲನ್ನು ಕೈಯಲ್ಲಿ ಹಿಡಿದು ಸೀಳಿದ ತುಟಿಯಿಂದ ಜನುಗುತ್ತಿದ್ದ ರಕ್ತವನ್ನು ಒರೆಸಿಕೊಳ್ಳುತ್ತಾ ಆ ಹೆಂಗಸು ಹೆದರಿ ನೋಡುವಾಗ ಉಪಾಸನಳ ಕೈ ಹಿಡಿದು ಬಾರೆ ಎನ್ನುತ್ತಾ ಒಳಗೆ ಹೆಜ್ಜೆ ಇಟ್ಟ ಚಕ್ರಿ ಆ ಹೆಂಗಸಿನ ಮತ್ತೊಂದು ಕಪಾಳಕ್ಕೆ ಬಾರಿಸಿ, ನಿಂಗೂ ಇಬ್ಬರು ಹೆಣ್ಮಕ್ಳಿದ್ದಾರೆ ಅಂತ ಇವಳು ಹೇಳ್ತಾ ಇದ್ಲು. ನಿನ್ನ ಹೆಣ್ಣು ಮಕ್ಕಳ ಹತ್ತಿರವೂ ಯಾರಾದರೂ ಹೀಗೆ ಮಾತಾಡಿದರೆ ನೀನು ಸುಮ್ಮನೆ ಇರ್ತೀಯಾ? ಅವರ ಜೊತೆಯೂ ಹೀಗೆ ಮಾತಾಡ್ತೀಯಾ ನೀನು? ನಿನ್ನ ಹೆಣ್ಣು ಮಕ್ಕಳು ಕೂಡ ಹೊರಗೆ ತಿರುಗಲು ಹೋಗಿ ವಾಪಸ್ ಬರುವಾಗ ಎಷ್ಟು ಜನರ ಜೊತೆ ಮಲಗಿ ಬರ್ತಾರೆ, ಎಷ್ಟು ಜನರ ಜೊತೆ ಮಜಾ ಮಾಡಿ ಬರ್ತಾರೆ, ಯಾವ ಯಾವ ಲಾಡ್ಜ್ಗೆ ಯಾವ ಯಾವ ಹೋಟೆಲ್ಗೆ ಹೋಗಿರ್ತಾರೆ ಅಂತ ಕೇಳ್ತೀಯಾ ನೀನು ಎನ್ನುತ್ತಾ ಮತ್ತೊಂದು ಪೆಟ್ಟನ್ನು ಹಾಕುವ ಹೊತ್ತಿಗೆ ಆಕೆ ಎರಡು ಹೆಣ್ಣು ಮಕ್ಕಳ ಜೊತೆಗೆ ಮಗ ಕೂಡ ಹೊರಗೆ ಬಂದಿದ್ದ. ಗಡ್ಡ ಮೀಸೆ ಬಂದು ದಷ್ಟಪುಷ್ಟನಾಗಿದ್ದ ಮಗ, ಹೇ ಯಾರೋ ನೀನು ನಮ್ಮಮ್ಮನ ಮೇಲೆ ಕೈ ಮಾಡ್ತೀಯಾ ಎಂದು ಜೋರು ಮಾಡುತ್ತಾ ಚಕ್ರಿಯ ಬಳಿ ಬರುತ್ತಾನಾದರೂ ಚಕ್ರಿ ಕೊಟ್ಟದು ಒಂದೇ ಒಂದು ಪಂಚ್. ಅವನ ಮುಖದ ಮೇಲೆ ಚಕ್ರಿಯ ಮುಷ್ಟಿಗುದ್ದು ಬಿದ್ದದ್ದೇ ತಡ. ಅವನ ಮೂಗುಬಾಯಿ ಎರಡು ಹೊಡೆದು ರಕ್ತ ಬಳಬಳನೆ ಬರುವಾಗ ಹೆದರಿ ಹಿಂದಕ್ಕೆ ಸರಿದು ಬಿಡುತ್ತಾನೆ ಆತ. ಇನ್ನು ಆ ಹೆಣ್ಣು ಮಕ್ಕಳಂತೂ ನಿಂತಲ್ಲಿಂದ ಕದಲಲೇ ಇಲ್ಲ. ಅವರಂತೂ ಅದಾಗಲೇ ಹೆದರಿದ್ದಾರೆ. ಅಷ್ಟಾದರೂ ಸುಮ್ಮನಾಗದ ಚಕ್ರಿ ಆ ಹೆಂಗಸಿನ ಹತ್ತಿರಕ್ಕೆ ಉಪಾಸನಳನ್ನು ಎಳೆದುಕೊಂಡು ಹೋಗುತ್ತಾ, ಆಗಲೇ ಹೊಸ್ತಿಲ ಹೊರಗೆ ನಿಂತಿದ್ದಾಗ ಏನೇನೋ ಮಾತಾಡ್ತಾ ಇದೆಯಲ್ಲ, ಈಗ ಹೇಳು, ಅದೇ ಮಾತುಗಳು ನಿನ್ನ ಬಾಯಲ್ಲಿ ಬರಬೇಕು. ನೀನು ಕೂಡ ಒಂದು ಹೆಣ್ಣಾಗಿ ಮಗಳ ವಯಸ್ಸಿನ ಹುಡುಗಿಯ ಜೊತೆ ಹೀಗೆಲ್ಲ ಮಾತಾಡ್ತೀಯಾ? ಪಾಪದ ಹುಡುಗಿ ಹೇಳೋಕೆ ಕೇಳೋಕೆ ಯಾರಿಲ್ಲ ಅಂತ ನೀವೆಲ್ಲ ದರ್ಪ ತೋರಿಸಲು ಬರ್ತೀರಾ? ನಿನ್ನ ಗಂಡನಿಗೆ ಇವಳನ್ನು ಮದುವೆ ಮಾಡಿಸಲು ನೋಡ್ತೀಯಲ್ಲ, ಅದರ ಬದಲು ನಿನ್ನ ಮಕ್ಕಳನ್ನೇ ಮದುವೆ ಮಾಡಿಸು. ಸಾಲದಕ್ಕೆ ರೌಡಿಗಳಿಗೆ ಮಾರ್ತೀಯಾ? ಇವಳನ್ನು ಚರ್ಮದ ದಂಧೆಗೆ ಮಾರ್ತೀಯಾ? ನಿನ್ನ ಮಕ್ಕಳನ್ನೇ ರೌಡಿಗೆ ತಲೆ ಹಿಡಿ, ನಿನ್ನ ಮಕ್ಕಳನ್ನೇ ಚರ್ಮದ ದಂಧೆಗೆ ಮಾರು. ನಿಮ್ಮ ಮಕ್ಕಳಾದರೆ ಚೆನ್ನಾಗಿರಬೇಕು, ಬೇರೆಯವರ ಮಕ್ಕಳು ಹಾಳಾಗಿ ಹೋಗಲಿ ಅಂತೀಯಾ? ಈಗಲೇ ನಿನ್ನ ಮಕ್ಕಳನ್ನೇ ಎಳೆದುಕೊಂಡು ಹೋಗಿ ನಾನೇ ಮಾರಾಟ ಮಾಡ್ತೀನಿ, ಆಗ ನಿಂಗೂ ಅದರ ನೋವು ತಿಳಿಯುತ್ತೆ ಎಂದು ಚಕ್ರಿ ಮತ್ತೊಂದು ಪೆಟ್ಟು ಹಾಕುವಾಗ ಅವನ ಕೈ ಹಿಡಿಯುವ ಉಪಾಸನ, ಬೇಡ ಸರ್, ನೀವು ಹೆಣ್ಣು ಮಕ್ಕಳ ಬಗ್ಗೆ ಹೀಗೆಲ್ಲ ಕೆಟ್ಟದಾಗಿ ಮಾತಾಡಬೇಡಿ, ಹೆಣ್ಣು ಮಕ್ಕಳ ಮೇಲೆ ಕೈ ಕೂಡ ಮಾಡಬೇಡಿ. ಅವರಂತೆಯೇ ನೀವು ಮಾಡಿದರೆ ಅವರಿಗೂ ನಿಮಗೂ ವ್ಯತ್ಯಾಸವೇ ಇರಲ್ಲ. ಇವರನ್ನು ಬಿಟ್ಟು ಬಿಡಿ ಸರ್, ನೀವು ಅವರಿಗೆ ಜೋರು ಮಾಡಿ ಬುದ್ಧಿ ಹೇಳಿ ಸರ್ ಎಂದು ಮೃದುವಾಗಿ ಮನವಿ ಮಾಡುತ್ತಾಳೆ. ಅವಳ ಮನವಿ ಕಂಡು ತನ್ನ ಕೋಪವನ್ನು ನಿಗ್ರಹಿಸಿಕೊಳ್ಳುವ ಪ್ರಯತ್ನ ಮಾಡುವ ಚಕ್ರಿ ತನ್ನ ಅಂಗೈಯಲ್ಲಿ ಮುಖ ಮುಚ್ಚಿಕೊಳ್ಳುತ್ತಾ, ಸೈಡ್ಗೆ ಹೋಗಿ ಉಪವಾಸ, ನನ್ನ ಕೋಪವನ್ನು ನಿನ್ನ ಮೇಲೆ ತೋರಿಸುವ ಹಾಗೆ ಮಾಡಬೇಡ ಎನ್ನುತ್ತಾ ತನ್ನ ಹಣೆಯನ್ನು ತೀಡಿಕೊಳ್ಳುತ್ತಾನೆ. ಅವನು ಹಾಗ್ಯಾಕೆ ಹೇಳಿದ ಎಂದು ಅರ್ಥವಾಗದೆ ಹೋದರೂ ಅವನ ಕೈ ಬಿಟ್ಟ ಉಪಾಸನ ಅವನಿಂದ ಎರಡು ಹೆಜ್ಜೆ ಹಿಂದಕ್ಕೆ ಹೋದರೆ, ಅಲ್ಲಿದ್ದ ಗಾಜಿನ ಪುಟ್ಟ ಟೀಪಾಯ್ ತೆಗೆದು ಆ ಮನೆಯ ದೊಡ್ಡ ಸುಂದರವಾದ ಡೈನಿಂಗ್ ಟೇಬಲ್ ಮೇಲೆ ಅಪ್ಪಳಿಸಿ ಎರಡನ್ನೂ ಒಡೆದು ಹಾಕಿದ ಚಕ್ರಿಗೆ ಅಷ್ಟಕ್ಕೆಲ್ಲ ಸಮಾಧಾನವಾಗಲಿಲ್ಲ ಅಂತ ದೊಡ್ಡ ಗೋಡೆಯನ್ನು ಪೂರ್ತಿ ಆವರಿಸಿದ ಟಿವಿಯನ್ನು ಕೂಡ ಒಡೆದು ಹಾಕಿ ಗೋಡೆಯ ಮೇಲಿದ್ದ ದುಬಾರಿ ಪೇಂಟಿಂಗ್ಗಳನ್ನೆಲ್ಲ ಒಡೆದು ಹಾಕಿ ಮತ್ತೆ ಹೆಂಗಸಿನ ಬಳಿ ಹೋಗಿ ಅವಳು ಹೆದರಿ ಗಡಗಡನೆ ನಡುಗುವಾಗ, ಇನ್ಮೇಲೆ ಇವಳ ತಂಟೆಗೆ ಬರುವ ಮುನ್ನ ನೀವೆಲ್ಲ ಇದೇ ರೀತಿ ಹೆದರಬೇಕು. ಇವಳಿಗೆ ತೊಂದರೆ ಕೊಡಬೇಕು ಅಂತ ಯೋಚಿಸುವ ಮೊದಲು ನಿಮ್ಮೆಲ್ಲರಿಗೂ ಈ ಚಕ್ರಿಯ ಮುಖ ನೆನಪಿಗೆ ಬರಬೇಕು. ಇನ್ಮೇಲೆ ಇವಳು ಒಂಟಿಯಲ್ಲ, ಇವಳ ಹಿಂದೆ ಈ ಚಕ್ರಿ ಇದ್ದೇ ಇರ್ತಾನೆ. ಇವಳಿಗೆ ತೊಂದರೆ ಕೊಟ್ಟಿದ್ದು ಗೊತ್ತಾದರೆ ನನ್ನ ಕೆನ್ನೆಯ ಮೇಲಿರುವ ಮಾರ್ಕ್ ನಿಮ್ಮೆಲ್ಲರ ಮುಖದ ಮೇಲೆ ಬರುವಂತೆ ಮಾಡಿಬಿಡ್ತೀನಿ. ಇನ್ಯಾವತ್ತೂ ಯಾರೂ ಇವಳ ಬಗ್ಗೆ ತಪ್ಪಾಗಿ ಮಾತಾಡಬಾರ್ದು. ಹಾಗೇನಾದರೂ ಮಾತಾಡಿದ್ದು ನನಗೆ ತಿಳಿದ್ರೆ ನಿಮ್ಮೆಲ್ಲರ ನಾಲಿಗೆಯನ್ನೇ ಸೀಳಿಬಿಡ್ತೀನಿ, ಹುಷಾರ್. ಈಗ ನಿಂಗೂ ನಿನ್ನ ಮಗನಿಗೂ ಮಾತ್ರ ಪೂಜೆ ಮಾಡಿದ್ದೀನಿ. ನೆಕ್ಸ್ಟ್ ನಿನ್ನ ಗಂಡ ಮತ್ತವನ ಕಡೆಯ ರೌಡಿಗಳಿಗೆ ಎಡೆ ಇಟ್ಟು ತಿಥಿ ಮಾಡ್ತೀನಿ. ಸಾಧ್ಯವಾದರೆ ನಿಂಗೆ ಬಿಳಿ ಸೀರೆಯ ಉಡುಗೊರೆ ಕೂಡ ಕೊಡ್ತೀನಿ, ಕಾಯ್ತಾ ಇರು. ನೀನೀಗ ನಿನ್ನ ಗಂಡನಿಗೆ ಕಾಲ್ ಮಾಡಿ ಹೇಳಿ ಅವನು ನನ್ನಿಂದ ತಪ್ಪಿಸಿಕೊಳ್ಬೇಕು ಅಂದುಕೊಂಡ್ರೂ ಅದು ಸಾಧ್ಯವಿಲ್ಲ. ಅವನನ್ನು ನಾನು ಬಿಡೋದೂ ಇಲ್ಲ ಎಂದಬ್ಬರಿಸಿದ ಚಕ್ರಿ ಬೆದರಿ ಮೂಲೆಯಲ್ಲಿ ನಿಂತಿದ್ದ ಉಪಾಸನಳ ಬಳಿ ಬಂದು ಬಾರೆಸನ ಎನ್ನುತ್ತಾ ಮತ್ತೆ ಉಪಾಸನಳ ಕೈ ಹಿಡಿದು ಮನೆಯಿಂದ ಹೊರಗೆ ಬಂದಿದ್ದ. ಅಷ್ಟೊತ್ತಿಗಾಗಲೇ ಅವನ ಕಡೆಯ ಹುಡುಗರು ಬಂದು ಇಷ್ಟೊತ್ತು ನಡೆದ ಘಟನೆಗಳನ್ನು ಕಣ್ಣು ತುಂಬಿಕೊಳ್ಳುತ್ತಾ ಅಣ್ಣ ಫೀಲ್ಡ್ಗೆ ಇಳಿದ ಮೇಲೆ ಮುಗೀತು ಎಂದು ಹೆಮ್ಮೆಯಿಂದ ನಗುತ್ತಿದ್ದರು. ಕಥೆ ಮುಂದುವರಿಯುವುದು. ಪ್ರತಿಲಿಪಿಯಲ್ಲಿ ಈಗಾಗಲೇ ಈ ಕಥೆಯ ಸಾಕಷ್ಟು ಎಪಿಸೋಡ್ಗಳು ಮುಂದೆ ಹೋಗಿವೆ. ಇದಕ್ಕಿಂತ ಹೆಚ್ಚಿನದನ್ನು ಓದಲು ಇಚ್ಛಿಸುವವರು ಪ್ರತಿಲಿಪಿಗೆ ಬಂದು ತೀರ್ಥ ಶಿವು ಅಂತ ಸರ್ಚ್ ಮಾಡಿ ನನ್ನ ಪ್ರೊಫೈಲ್ನಲ್ಲಿ ಓದಬಹುದು. ಹಾಗೆ ಇಲ್ಲೇ ಕತೆ ಕೇಳೋಕೆ ಇಷ್ಟಪಡುವವರು ಪ್ಲೇ ಲಿಸ್ಟ್ನಲ್ಲಿ ಹತ್ತು ಎಪಿಸೋಡ್ ಇದೆ, ಒಂದರ ನಂತರ ಒಂದು ಕೇಳಿ. ಕತೆ ಕೇಳಿದ್ದಕ್ಕೆ ನಿಮಗೆಲ್ಲ ಧನ್ಯವಾದ. ಉಳಿದ ಎರಡು ಕತೆಗಳನ್ನು ಸಂಜೆ ಹೊತ್ತಿಗೆ ಹಾಕ್ತೀನಿ.